ಯವ್ವ, ಬಂದ್ರೇನ? ಏನಾತ್ ಬೇ?
ಏನಿಲ್ಲ, ಈಗ ಅಲ್ಲೇ ಅಮ್ಮನ ಮನೆಗೆ ಹೋಗಿರೋದಾಗೈತಿ. ದೊಡವ, ನಾನು, ನೀನು, ಕವಿತಾ, ಈರಣ್ಣ ಎಲ್ಲರೂ ಅಲ್ಲೇ ಇರೋದಂತ ಆತು. ಯಾಕಂದ್ರೆ ಎಲ್ಲ ಹಿರಿಯರು ಸೇರಿ ಹಂಗ ನಿರ್ಧಾರ ಮಾಡ್ಯಾರ, ಅಲ್ಲೇ ಇರ್ಬೇಕಂತ. ತೋರಿ, ಎಲ್ಲ ಸಾಮಾನು ತೊಗೊಂಡು ಹೋಗೋಣ ನಡ್ರಿ. ನಂಗೆ ಈರಣ್ಣ ಎಲ್ಲೋಗ್ಯಾನ? ಅಲ್ಲ, ಆ ಮನೆಗೂ ಇಲ್ಲ. ಅಲ್ಲಿವೆಲ್ಲ ಸಾಮಾನನ್ನ ಬಟ್ಟೆ ಒಂದೆರಡು ಜೊತೆ ಇದ್ವಲ್ಲ, ಅಷ್ಟು ಗಂಟು ಕಟ್ಟಿಟ್ಟು ಬಂದೀನಿ. ಅಲ್ಲಿಂದ ನಾ ತೊಗೊಂಬರ್ತೀನಂತ, ನೀವು ಇಲ್ಲಿಂದ ಇಲ್ಲೇ ಹೋಗ್ಬಿಡ್ರಿ ಅಮ್ಮನ ಮನೆಗೆ. ಯವ್ವ, ನಾವಂತೂ ಬರಲ್ಲವ, ನಾವು ದೊಡ್ಡವನ ಜೊತೆಗೆ ಇರ್ತೀವಿ.
ನಾನ ಇಲ್ಲಿರಲ್ಲ ಯವ್ವ, ನಾನು ಹೋಗ್ಬೇಕೀಗ. ಎಲ್ಲರ ಅಲ್ಲೇ ಹೋಗೋದು ನಡ್ರಿ. ಏನು ಹೇಳಕತ್ತಿರ್ಬೆ ನೀವು?
ಯವ್ವ, ಹಿರಿಯರ ತೀರ್ಮಾನ. ಅಲ್ಲಿ ನಿಮ್ಮಮ್ಮ ಭಯಂಕರ ನಾಟಕ ಮಾಡಿಲ್ಲಂತ ಪಂಚಾಯತ್ಯಾಗ, ಊರು ತುಂಬ ಅದ ಸುದ್ದಿ. ಈಗ ಹಿರಿಯರ ಒಪ್ಪಿಗೆಂಡು ಈಗ ನಿಮ್ಮವನ್ನ ನಿಮ್ಮ ದೊಡ್ಡವನ್ನ ಮನೆ ಬಿಡಾಕತ್ತಾರ. ಈಗೇನು ಮಾಡಕ್ಕಾಗಂಗಿಲ್ಲ ಅವ್ರ. ಮತ್ತೆ ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಹೋಗ್ಬೇಕು. ನಡ್ರಿ, ಹೋಗ್ರಿ ಎಲ್ಲಾರ ಅಲ್ಲಿಗೆ. ನಾನು ಮತ್ತೇನಾರ ನಿಮ್ಮ ದೊಡ್ಡವ್ಗ ನಿಮ್ಮವ್ಗ ಸಹಾಯ ಆಗತ್ತಂತ ಬಂದೀನಿ, ಅದಕ್ಕೆ ನಡ್ರಿವಾ.
ಇಲ್ಲವ ಎತ್ತಿ, ನಾನಂತೂ ಯಾವ್ದ ಕಾರಣಕ್ಕೆ ಹೋಗಲ್ಲ ಯವ್ವ. ನೀನು ದೊಡ್ಡವ ಹೋರಿ, ದೊಡ್ಡರ ಮಾತಾಡ್ ಕೇಳ್ಕೆಂತ ನೀನು ದೊಡ್ಡ ಹೋಗಿ ಕುಂದ್ರಿ ಅಲ್ಲಿ. ನಾನು, ಈರಣ್ಣ, ಕವಿತಿ ಇಲ್ಲೇ ಇರ್ತೀವಿ. ನೀವು ಹೋರಿ ಹೋರಿ ನೀವು. ಎತ್ತಿ, ನಾನಂತೂ ಹೋಗಲ್ ಬಿಡವ. ಯವ್ವ, ನಿಮ್ಮಮ್ಮ ಹೆಂಗದಳ ಏನು ಅನ್ನೋದು ಗೊತ್ತೈತಿ ನಿಮಗೆ. ಆಕಿ ತುಸು ನೀರ ಮುಳುಗುದಿಲ್ಲ. ಈಗ ನಡ್ರಿ, ಏನು ನಾಟಕ ಮಾಡ್ಲಾರ್ದಂಗ ಸುಮ್ಮನೆ ನಡ್ರಿ. ಏನು ನಾನಾ ಹೊಂಟೀನಿ ಮತ್ತು ಅಂದ್ರೆ ಇಲ್ಲಿವೇನು ಸಾಮಾನು ಕಟ್ಟಬೇಡ್ರಿ. ಮತ್ತೆ ಇಲ್ಲಿವೆಲ್ಲ ಹಿಂಗೆ ಹಂಗಂಗ ಇರಲಿ. ಅಡ್ಗೆ ಮಾಡೋ ಏನು ತೊಗೊಂಡು ಹೋಗೋದು ಬೇಡ. ಯಾಕಂದ್ರೆ ಇನ್ನೂ ಏನೇನೈತನ ಅಲ್ಲಿ ಹಣೆ ಬರ ಗೊತ್ತಿಲ್ಲಲ್ಲ.
ಮತ್ತೆ ಸಾಮಾನು ಇಲ್ಲೇ ಇಟ್ಟೋಗ, ನನ್ನ ತಗೊಂಡೋಗೋದು ಬೇಡನ? ಮತ್ತೆ ನೀ ಅಲ್ಲಿಗೆ ಬರ್ತೀನಂತಿದಿ.
ಅಂದ್ರ ಮನ್ಯಾಗ ಜಾಸ್ತಿ ಜಾಗ ಇಲ್ಲಲ್ಲ, ಹಿಡಿಯೋದಿಲ್ಲ. ಆಮೇಲೆ ಮತ್ತು ಈಗ ಸುನೀತಾ ಒಂದು ಮದ್ವೆ ಇದ ವಾರ ಮಾಡೋದಂತ ಹೇಳಕತ್ತಾರಂತ. ಮಂದಿ ಮಕ್ಕಳು ಬಂದ್ರ ನಿಂದ್ರಕ ಕುಂದ್ರಕ ಜಾಗ ಆಗಂಗಿಲ್ಲ, ಬೇಡ ಅಂತಂದು ನಿಮ್ಮ ಅಮ್ಮನ ಅಂದ್ಲು. ಅದಕ್ಕೆ ಆತು, ನನಗೂ ಅದ ಇದ್ದಿದ್ದ ಬಿಡು, ಓಸು ಸಾಮಾನು ತೊಗೊಂಡೋಗಿ ಅಲ್ಲೆಲ್ಲಿ ಇಡ್ಬೇಕಂತೇಳಿ. ಆತು, ಈಗೇನು ಮಾಡೋಕ್ಕಾಗಲ್ರವ. ನಡ್ರಿ, ಬಡ ಬಡ ಸರ ಸರ ಎಲ್ಲ ತುಂಬ್ಕೋರಿ. ಅಲ್ಲಿವು ತುಂಬಿಟ್ಟಾಳ ನಿಮ್ಮವ್ವ. ನೀವು ನಡ್ರಿ, ತೊಗೊಂಬರ್ತೀವಿ ನಾನು ನಿಮ್ಮವ್ವ. ನಾ ಬರಲ್ ಬಿಡು ಬೇಯವ್ವ.
ನೋಡ್ರವ, ಮತ್ತೀಗ ನೀವಿಬ್ರು ಚಲೋ ಮಾಡ್ಬೇಡ್ರಿ. ಈರಣ್ಣ ಇಲ್ಲಿಲ್ಲನ?
ಅಯ್ಯ ಅಯ್ಯವ್ವ, ಅದಾನ. ಒಂದು ಜಾಗಕ್ಕೂ ತಡಿ, ಬರ್ತಾನ.
ಏನ್ರಿ ಬೇ ಅದು? ಏನ್ ಜಗಳ?
ಏನಿಲ್ಲಪ್ಪ ಈರಣ್ಣ, ಅಲ್ಲಿ ಮಮ್ಮನ ಮನೆಗೆ ಹೋಗೋದಾಗೈತಿ, ಸರ ಸರ ನಡ್ರಿ. ನಾ ಬರಲ್ಲ ನೀ ಬರಲ್ಲ ಅಂತ ಅನ್ಕೊಂಡ್ ಕುಂದ್ರಬೇಡ್ರಿ. ಹಿರಿಯರು ಹೇಳ್ರಿದು, ಹಿರಿಯರ ಮಾತಿಗೆ ಬೆಲೆ ಕೊಡ್ರಿ. ಈಗ ನಾನು ಹೇಳಕತ್ತೀನಿ ನಿಮ್ಮವ್ವ, ಇನ್ನೊಂದು ಮಾತು ಯಾರು ಏನು ಮಾತಾಡ್ತಕ್ಕದ್ದಲ್ಲ. ಸುಮ್ಮನೆ ಅಲ್ಲಿ ಬರ್ರಿ. ನಿಮ್ಮಮ್ಮೇನ ನಿಮಗೇನು ಅನ್ನಲ್ಲಂತ, ಹೊಡೆಯಲ್ಲಂತ, ಬಡಿಯಲ್ಲಂತ, ಕೆಲಸ ಹೇಳಲ್ಲಂತ. ಈಗ ಸುನಿತಾ ಒಂದು ಮದುವೆನ ನಿಂತು ನಿಮ್ಮ ಅಮ್ಮನ ಮಾಡ್ತಾಳಂತ. ಆಮೇಲೆ ನಿರ್ಮಲಿ ಮದ್ವಿ ಹಲ ಮಲ್ಲ ಮಲ್ಲ. ಮತ್ತೆ ಅದನ್ನ ನಾನು ಹೇಳಕ್ ನಾ ತಯಾರಿಲ್ಲ. ಬಡ ಬಡ ನಡ್ರಿ. ನಿಜಾಕ ಮಾಡಿಲ್ಲ, ಚಲೋ ಆತು. ದೊಡ್ಡವ ಹಿಂದಗಡ್ಸೆ ಬರ್ತಾಳ. ನಾನು ಹೋಗಿ ಆ ಮನೆಗೆ ಹೋಗಿ ಎಲ್ಲ ಸಾಮಾನು ತಗೊಂಬರ್ತೀನಿ. ಮನೆ ಕಡೆ ದಾರಿ ಹಿಡ್ರಿ. ಈಗ ನಾವು ಬರ್ತೀವಿ ಹಿಂದ.
ಯವ್ವ, ನಿಂಗೇನ್ರ ತಲೆ ಕೆಟ್ಟ ತಂಬೆ? ಈಗ ಒಂಚೂರು ನೆಮ್ಮದಿಯಾಗಿ ಒಂದು ತುತ್ತು ಕೂಳು ನೆಮ್ಮದಿಯಾಗಿ ತಿನ್ನಕತ್ತೀವಿ, ಮತ್ತ ಅಲ್ಲೇ ನರಕದಾಗ ಹೋಗಿ ಬೀಳಂತೀಯಲ್ಲ. ನಾನು ಬರೋದಿಲ್ಲ, ನಾ ದೊಡ್ಡವನ ಜೊತೆಗೆ ಇರ್ತೀನಿ.
ಈರಣ್ಣ, ದನಕ್ಕೆ ಬಡ್ದಂಗೆ ಬಡ್ದು ಬಿಡ್ತೀನಿ ನೋಡಿ ನಾನು ಹಠ ಮಾಡ್ದೆ ಅಂದ್ರೆ. ಬಾಯಿ ಮುಚ್ಕೊಂಡು ನಡ್ರಿ ಮೂರು ಮಂದಿ, ಮತ್ತೆ ನಾಟಕ ಆಡ್ತಾರ. ಹ್ಞೂ ಆತು, ಈಗ ಇಟತ್ತು ಕುತ್ಕೊಂಡು ಹೆಣ ಬೀಳಂಗ ರೊಟ್ಟಿ ಬಡ್ದೀವಿ ಇಬ್ರು, ನಾನು ಸುಂತಕ್ಕ. ಅವನೇನು ಇಲ್ಲೇ ಬಿಟ್ಟು ಹೋಗೋಣ, ನಾನು ತಗೊಂಡು ಹೋಗೋಣ. ಕಂಡಪಟ್ಟಿ ರೊಟ್ಟಿ ಮಾಡಿ ರಾತ್ರಿಗೂ ಆಗಸ್ಟ್ ಮಳಿ ಬಂತಂದ್ರ ಆಗೋದಿಲ್ಲ, ಕರೆಂಟ್ ಹೋತಂದ್ರ ಅಂತಂದು ಮತ್ತೆ ಅದನ್ನ ಹೋತ.
ಅಡ್ಗೆ ತೊಗೊಂಡು ನಡ್ರವ, ಮತ್ತೊಂದಿಟ್ಟು ಸಾಲುಂ ಬಿತ್ತಂದ್ರೆ ಅಲ್ಲೇ ಮಾಡ್ಕೊಳಕ್ ಬರ್ತೈತಿ. ಆಮೇಲೆ ಏನೂ ಇಲ್ಲಂತ ನಿಮ್ಮ ಅಮ್ಮನ ಮನ್ಯಾಗ ಸಾಮಾನು ತಿನ್ನವು ನಾವು ಅಲ್ಲಿ ನಿಮ್ಮವ್ ಕಟ್ಟಿಟ್ಟಾಳ, ಅವನ ತಗೊಂಡೋಗಿ ಬಳಸ್ರಿ. ಇಲ್ಲಿ ಏನದಾವಲ್ಲ ಇಲ್ಲೇ ಇರಲಿ. ಆಮೇಲೆ ಅಲ್ಲಿ ತೊಗೊಂಡೋಗಿಟ್ರಕಿ ನಿಮ್ಮಮ್ಮ ಹೇಳಕ್ಕಾಗಲ್ಲ, ಓಸು ಮಾರ್ಕೊಂಡ್ ತಿಂದು ಏನಿಲ್ಲ, ಮುಕ್ಳಿ ಹಿಂದ್ಲ ಗಾಳಿ ಮಾಡ್ಕೊಂಡು ಅಡ್ಡಾಡ್ತಾಳ. ನಡ್ರಿ ನಡ್ರಿ ಸರ ಸರ.
ಸಾರು ಬಿಸಿಗಿಟ್ಟೈತಿ ಹುಡುಗಿ, ನಾನು ಬೈಯತ್ಲಿಗೆ ಎಲ್ಲ ಬಿಟ್ಟು ಕೊಟ್ಟು ಹೋತ. ಯಾಕ ಇನ್ನೊಂದಿಟ್ಟು ತಡ ಮಾಡಿ ಬರ್ತೀಯನ? ಸಾರು ಬಿಸಿಗಿಟ್ಟೈತಿ, ಆ ರಿಷ್ಕಾಸ ಸಾರನ್ನು ತಗೊಂಬಂಬಿಡು, ನಾನು ಏನೈತೆ ನೋಡ್ತೀನಿ ಹೋಗಿ. ಮತ್ತೆ ಅಲ್ಲಿ ಹೋಗಿ ಮತ್ತೆ ಎಲ್ಲರಿಗೂ ಮತ್ತೆ ಅಡುಗೆ ಪಡಿಗೆ ಮಾಡ್ಬೇಕೇನ, ಹೋಗಿ ನೋಡೋಣ.
ಹ್ಞೂ, ನಾನು ಬರ್ತೀನಿ ಈಗ. ಮತ್ತೆ ಬರಲಿಲ್ಲ ಅಂದ್ರೆ ಅದಕ್ಕೂ ಕಮ ಕಮ ಅಂತಾಳ. ಹಿಂದಗಡ್ಸೆ ಬಂದು ಇಲ್ಲಿದೆಲ್ಲ ಚಂದಾಗ ಒಂದು ಕಿಲೆ ಎತ್ತಿಡೋಣಂತ ಹಿಂದಕ್ಕೆ ಒಂದೆಲ್ಲ ಬಟ್ಟೆ ಹೊಚ್ಚಿಟ್ರೆ ಧೂಳ ಪಾಳ ಆಗೋದಿಲ್ಲ, ಹೌದಿಲ್ಲ? ಅದ್ರಾಗ ಇಲಿದೊಂದು ಕಾಟ ಯವ್ವ, ಏನು ಇಲಿ ಏನು ಹೆಗ್ಗಣ ಹಾಗ ಓಡ್ಯಾಡ್ತಾವ, ಏನು ನೆಲಕ್ಕೆ ಇಡಕ್ಕ ಬಿಡೋದಿಲ್ಲ. ಆತವ್ ನಡಿ ಬಾ, ಹೋಗನ್ ನಡ್ರಿ. ಬಾರ ಯವ್ವ ಗಿರ್ಜವ್ವ, ಹೋಗುನ್ ನಡ್ರಿ.
ಇಲ್ಲಕ್ಕ ನೀವು ಹೋರಿ, ನಾ ಅಲ್ಲೇ ಮತ್ತೆ ಮುಂದಾಗತ್ ಮನಿ ನಂಗೆ ಕಾಣುತ್ತೆಲ್ಲ ನೋಡ್ತಿರ್ತೀನಂತ ಹೊಕ್ಕಿನಿ. ಮತ್ತೀಗ ನಮ್ಮ ಅತ್ತಿ ಗೊತ್ತಂದ್ರ ಕೈಯ ಕೈಯ ಅಂತಾಳ, ಬರ್ತೀನಿ ತೋನ. ಅಯ್ಯಯ್ಯ, ಯಾಕ ಹುಡುಗರು ಹೊರಗ ನಿಂತಾರ, ಒಳಗ ಹೋಗಿಲ್ಲ, ಏನಾಗಿತ್ತನವ?
ಏನಾರ ಅಂತ ನೀ ಮುದುಕಿ ಮೊದ್ಲ ಬಾಯರ ಸುಮ್ಮನಿರಲ್ಲ ಏನಿಲ್ಲ. ಹುಡುಗರು ಯಾಕೆ ಹೊರಗ ನಿಂತಾರ? ಯಾಕ್ರವ ಹೊರಗ ನಿಂತೀರಿ? ಏನ್ರಂತ ನಿಮ್ಮಮ್ಮ?
ಹ್ಞೂ, ಏನು ಅಂದಿಲ್ಲ ಅಮ್ಮ, ಒಳಗ ಐತಿ, ನಾವ ನೀವು ಬರ್ಲಿ ಅಂತ ಕಾಯಕತ್ತಿದ್ವಿ, ಒಳಗ ಹೋಗಿಲ್ಲ. ಯಕ್ಕ ನೋಡುವ ಇಲ್ಲಿ ರಂಗೋಲಿ ಗಿಂಗೋಲಿ ಹಾಕಿ ಬಣ್ಣ ತುಂಬ್ಯಾರ ರಂಗೋಲ್ಯಾಗ, ಏನ್ ಬಾರಿ ಜೋರ್ ಐತಿ. ನಮ್ಮ ಅತ್ತಿ ಯಾರನ್ನಾರ ಕರ್ಸಕತ್ತಾಳನ, ಬೀಗರು ಈಗರು ಬರ್ತಾರ, ಭಯಂಕರ ಜೋರ ಐತವ.
ನಡ್ರಿ ನಡ್ರಿ, ಅದೇನಾರ ಯಾಕ ಇರ್ವಲ್ದಕ್ಕ, ಮೊದ್ಲು ಒಳಗೆ ಹೋಗೋಣ ನಡ್ರಿ.
ದೊಡವ, ಬ್ಯಾಡ್ ಬರ್ಬೇ ಯವ್ವ, ಯಾಕೆ ಸುಮ್ ತಲೆ ಕಿಶನಕತ್ತೀರಿ ನೀವು? ಮತ್ತ ಜಗಳ ಜೂಟಿ ಚಲೋ ಅಕ್ಕಾವ್ ನೋಡಿ ಹೇಳಿ ನಾನು.
ಯಪ್ಪ, ಈಗ ನಾವೆಲ್ಲಾರ ಅದೀವಿ, ಹಂಗೇನ್ರ ಆದ್ರ ಹೇಳಂತ ಹೇಳ್ಯಾರ ಗೌಡ್ರು, ಪಾಟೀಲ್ರು, ಶಾನಭೋಗರು, ಅಧ್ಯಕ್ಷರು ಎಲ್ಲರೂ ಅದನ್ನ ಹೇಳ್ಯಾರ. ನೋಡೋಣಂತ ಊರನಾರ ಎಲ್ಲ ಬಂದ್ ನಮ್ಮನೆ ಬಾಳೆ ಮಾಡ್ತಾರ. ನೋಡ್ರ ನೋಡೋಣ, ನಡ್ರಿ ಒಳ ನಡ್ರಿ. ಈರಣ್ಣ ಕರಿ, ನಿಮ್ಮಮ್ಮನ ಕರಿ, ಒಳಗೇನ ಮಾಡಕತ್ತಾಳ ಅನ್ಸುತ್ತ, ಕರಿಲಾ ನಿಮ್ಮಮ್ಮನ?
ಒಲೆವ, ನಾ ಅಂತ್ರ ಕರಿಯಲ್ಲ, ನೀನ ಕರ್ಕ, ನಿನಗ ಬೇಕಾ ಕರ್ಕೊಂಬಂದಿ ನಮ್ಮನ್ನ, ನಾವಂತ್ರ ಕರಿಯಲ್ಲ ಯಾರು.
ಅತ್ತಿಯರ, ಅತ್ತಿಯರ.
ಅತ್ತಿಗೆಮ್ಮ, ಬಂದ್ರೆ ಚಲೋ ಆತ. ಪದ್ಮತ್ತಿಗೆಮ್ಮ, ನೀವು ಬಂದ್ರಲ್ಲ, ನಾ ಎಲ್ಲಿ ನೀವು ಬರ್ತೀರ ಇಲ್ಲ ಅನ್ಕೊಂಡಿದ್ದೆ. ಚಲೋ ಆತ ಎಲ್ಲರೂ ಬಂದಿದ್ದೆ. ಅವ್ವ ಅಡ್ಗೆ ಮಾಡಕತ್ತಾಳ, ಅಡ್ಗೆ ಮನ್ಯಾಗ ಅದಾಳ, ಬರ್ತಾಳ. ಹೋರಿ ಕೈ ಕಾಲು ಮುಖ ತಕೊಂಬರ್ರಿ, ಅಷ್ಟ್ರು ಸೇರಿ ಊಟ ಮಾಡೋಣ ಅಂತ ಹೇಳಾಳ.
ಹೌದಾ? ಅಡ್ಗಿ ನಾ ಮಾಡ್ತಿದ್ನಲ್ಲ, ಅಲ್ಲೂ ಒಂದಿಟ್ಟು ಅನ್ನ ಪನ್ನ ರೊಟ್ಟಿ ಎಲ್ಲ ಇತ್ತು, ಕಡ್ಗೆ ಬಂದೀವಿ. ಏನ್ ಮಾಡತ್ತಾರ? ಬರತ್ತತನ?
ಇಲ್ರಿ, ಈಗ ಚಲೋ ಮಾಡಿದ್ರ ಬಡ ಬಡ ಅಡ್ಗೆ ಮಾಡ್ತೀನವ ಅಂತಂದು ನೋಡ್ಬೇಕ್ರಿ.
ಸರಿ, ನಾ ಎಲ್ಲ ಹೋಗಿ ನೋಡ್ತೀನಿ. ಅಡಿಗೆ ಐತಿ, ಅಡಿಗೆ ಏನ್ ಮಾಡೋದ್ ಬೇಡ, ಉಂಡ್ರ ಅಷ್ಟ ಸಾಕು.
ಬಂದ್ರೆ ಅವ ಚಲೋ ಆತ. ನಾನೀಗ ರೊಟ್ಟಿಗೆ ನೀರು ಇಡಕ ಹತ್ತಿದ್ದೆ, ಒಲೆ ಹಚ್ಚಕತ್ತಿದ್ನೆ, ರೊಟ್ಟಿಗೆ ನೀರು. ಕೇಸ್ಕೊಂಡ್ರ ಕಿರ್ಚಿದ್ ಕೇತ?
ಶರಣ್ರಿ, ನಮ್ಮ ಸಾವ್ಕಾರ ಮಂದಿಗೆ ಸ್ವಲ್ಪ ಹಲ್ಲು ನೋವು ಆಗ್ಯದ ನಂದು. ಅಂದ್ರೆ ಅದಾಗಲೇ ಒಂದು ತಿಂಗಳಾಯ್ತು ನೋವು ಶುರುವಾಗಿ. ಅದೇನಾಗ್ಯದ ಅಂದ್ರೆ ನಾ ರೂಟ್ ಕೆನಲ್ ಮಾಡಿಸಿ ಕ್ಯಾಪ್ ಹಾಕ್ಸಿದ್ದೆ ಹಲ್ಲಿಗೆ. ಅದು ಏನಾಗೈತೆ ಗೊತ್ತಿಲ್ಲ, ಹಲ್ಲು ಚೆನ್ನಾಗೈತೆ, ಒಳಗೆ ವಸ್ತಿ ಒಳಗೆ ರೂಟ್ ಒಳಗೆ ಇನ್ಫೆಕ್ಷನ್ ಆಗ್ಬಿಟ್ಟೈತಿ. ಅವರು ಅದು ಹೇಳಿದ್ರು, ನಾ ಹೇಳಿದೆ ಹಲ್ಲು ಒರಿಜಿನಲ್ ಉಳಿಸ್ಕೊಳ್ಳೋಣ, ಕ್ಯಾಪ್ ರಿಮೂವ್ ಮಾಡಿ ಇನ್ನೊಂದು ಕ್ಯಾಪ್ ಹಾಕಿ ಕ್ಲೀನ್ ಮಾಡಿ ಅಂತಂದೆ. ಅದಕ್ಕೆ ಅವರು ಡಾಕ್ಟರ್ ಅಂದರು, ಇಲ್ಲ ಆ ಥರ ಬೇಡ, ಅದು ಇದು ಇಲ್ಲ, ಎಲ್ಬೂ ಇಲ್ಲ, ಹಾಗಾಗಿ ಉಳ್ಸೋಕ್ಕಾಗಲ್ಲ, ಹಳ್ಳ ಕಿತ್ತಿಸ್ಬಿಡಿ ಅಂದರು. ಸರಿ ಕಿತ್ತಿಸ್ಬಿಡ್ತೀನಿ, ಹಂಗೆ ಮಾಡ್ಬಿಡಿ ಕಿತ್ಬಿಡಿ ಅಂದೆ. ಅವ್ರು ಇಲ್ಲ BP check ಮಾಡ್ತೀವಿ ಅಂದರು. ನಂಗೆ ಎಷ್ಟು ದಿನ BP ಇರಲಿಲ್ಲ ರೀ, ನಂಗೆ ಗೊತ್ತಿಲ್ಲ ಯಾಕೆ BP ಬಂದೈತೆ ಅಂತೇಳಿ. 150/100 ತೋರಿಸ್ತು BP. ಅವರು ನಂಗೆ ಭಯ ಪಡಿಸ್ಬಿಟ್ರು. ನಾ ಅಂಗಡಿನೂ ತೆಗ್ದಿಲ್ಲ, ಹೋಗೂ ಇಲ್ಲ ಇವತ್ತು ಎಲ್ಲೂ. ಮಧ್ಯಾಹ್ನ ಬಂದ ತಕ್ಷಣನೇ ಮಲಗಬೇಕಂತ ಹೋದೆ, ಮಲಗಕ್ಕೂ ಆಗಲಿಲ್ಲ. ವಿಡಿಯೋ ಮಾಡಿದ್ದೀನಿ, ಹೆಂಗೆ ಮಾಡಿದ್ದೀನಿ ಅಂದರೆ ಹಂಗೆ ಮಾಡಿದ್ದೀನಿ ವಿಡಿಯೋ. ಹಲ್ಲೇ ನೋವಿಲ್ಲ, ಸ್ವಲ್ಪ ಐತೆ ಅಷ್ಟೇನಿಲ್ಲ. ಕಾಲು ಬೇರೆ ಉಳಿಸ್ಕೊಂಡಿದ್ದೀನಿ, ಬಲಗಾಲು ಏನಕ್ಕಂತ ಗೊತ್ತಿಲ್ಲ, ಅದು ಬೇರೆ ನೋವು, ಇದು ಹಲ್ಲು. ಈಗ ಅವರು BP ಐತೆ ನಿಮಗೆ ಅಂತ ಹೇಳಿದಕ್ಕೆ ಅದು ಒಂದು ಟೆನ್ಷನ್ನು.
ಇಲ್ಲವ, ಈಗ ರೊಟ್ಟಿ ಮಾಡಕ್ಕೆ ನೀರು ಗಿಡಕತ್ತಿದ್ನೆ ನಾನು. ಮತ್ತು ಮನೆಗೆ ಬಂದು ನೀನೇನು ಊರಾಗ ಇದ್ದಿದ್ದಿಲ್ಲ, ನಾನು ಹೇಳಿರ್ಬೇಕಲ್ಲ, ನಿನ್ನ ಅಳಿಯ ಸಿಕ್ಕ ಸಿಂತಾವನ ಗಂಡ.
ಹ್ಞೂ ಹೇಳಿದಿರಿ ಅತ್ತಿಯರ, ಏನು ಅವಶ್ಯಕತೆ ಇತ್ತು ಅಂತೀನಿ ನಾನು. ಆತ್ ಬಿಡ್ರಿ, ಆಗಿದ್ದಾಗೈತಿ. ಈಗೇನು ನೀವು ಅಡ್ಗೆ ಮಾಡಕ್ಕೆ ಹೋಗ್ಬೇಡ್ರಿ, ಎಲ್ಲ ಅಡಿಗೆ ಐತ್ರಿ, ಮಾಡಿಟ್ಟಾರಂತ ನಮ್ಮ ಸುಂತವ ಕವಿತವ ಇಬ್ರು ರೊಟ್ಟಿ ಮಾಡ್ಯಾರ. ಆಮೇಲೆ ಮತ್ತೆ ಅನ್ನ ಸಾರು ಮಾಡಿಟ್ಟಾರ, ತೊಗೊಂಬಂದೀವಿ, ಎಲ್ರಿಗೂ ಆಗತ್ತ. ಈಗ ಉಣ್ಣ ನೀವು ಒಂದು ಹೊತ್ತಾಗತ್ತ, ರಾತ್ರಿಗೆ ಮತ್ತೆ ಬಿಸಿ ಏನಾರ ಮಾಡ್ತೀವಂತ.
ಹ್ಞೂ ಆತವ, ಹಂಗ ಮಾಡ್ರೆ ಹಂಗ ಮಾಡ್ರಿ. ಅಂದಂಗ ನೀವು ಬಂದಿದ್ದು ಚಲೋನ ಆತು. ನಿನ್ನ ಗಂಡ ಕುಲ್ಮಿ ಕೆಲ್ಸಕ್ಕೆ ಹೋಗ್ಯಾನ, ಆತನು ಸಂಜೆ ಗಡ್ಸೆ ಬರ್ತಾನ. ಈಗ ನಾನು ಮತ್ತು ನಿರ್ಮಲಿ ವಿಮ್ಲಾನ್ ಮನೆಗೆ ಹೊಂಟೀವಿ, ಒಂದಿಟ್ಟು ಕೆಲಸ ಐತಿ. ಈಕಿಗೆ ಒಂದು ಗಂಡು ನೋಡಕ್ಕೆ ಹೇಳಿದ್ವಿ ನಾವು ವಿಮ್ಲಿಯಾರ ಅತ್ತಿಗೆ. ಆಕಿ ಹ್ಞೂ ಅಂತ ಹೇಳಾಳ, ಆದ್ರೆ ಒಂದಿಟ್ಟು ಏನೋ ಮಾತಾಡೋದೈತಂದಾರಂತ. ಅದಕ್ಕೆ ನಾವು ಈಗ ಹೊರಡ್ತೀವಿ. ಈಗ ಐತಲ್ಲ ಹೆಂಗು ಮಧ್ಯಾಹ್ನ ಒಂದು ಬಸ್, ವಸ್ತಿ ಬಸ್ಸಿಗೆ ಹೋಗ್ಬಿಡ್ತೀವಿ ನಾವು. ನಾಳೆ ಮುಂಜಾನೆ ಬರ್ತೀವಿ ನೋಡಿ ನಾವು. ನಾನು ನಿರ್ಮಲಿ ಹೋಗಿ, ನೀವೇ ಇರ್ತೀರ ಮನ್ಯಾಗ?
ಬೇಸರ ಮಾಡ್ಕೋಬೇಡ್ರೆ. ಮನೆಗೆ ಬಂದ್ಲು, ಈಗ ಬಂದೀವಿ ಬರೋದ ನಮ್ಮ ತಗಲೆ ಹೊಂಟ್ಲೋಡ್ ಅನ್ಕೋಬೇಡ್ರೆ. ಇದು ಒಂಚೂರು ತುರ್ತೈತಿ, ಅದಕ್ಕೆ ಭಾಳ ಅಂದ್ರೆ ಭಾಳ ಜರೂರಿ ಐತಿ ಇದು, ಹೋಗಬೇಕು. ಈಗ ನೀವು ಬರ್ಲಿಲ್ಲ ಅಂದಿದ್ರು ನಾನು ನಿರ್ಮಲಿ ಹೊಂಟ ಬಿಟ್ಟಿದ್ವಿ. ಮತ್ತೆ ಬಂದಿದ್ದು ಚಲೋನ ಆತ. ಇನ್ನು ಮಳಿ ಹನಿ ದಿನ ಉಂಟುಂಟ್ಲೆ ಹೊರಡ್ತೀವಿ, ಉಂಡು ಹೊರಟು ಬಿಡ್ತೀವಿ ಅಯ್ಯವ ನಾವು. ಅಲ್ಲವಾ ಎತ್ತಿ, ಹುಡುಗನ ಕಡೆ ಎಲ್ಲಾರು ಹುಡುಗಿ ಮನೆಗೆ ಬಂದು ನೋಡೋದು ಪದ್ಧತಿ ಅವ. ಇದೇನೋ ಹೊಸದ ಹೇಳಕತ್ತಿಯಲ್ಲ, ಏನು ಕರೆನ ವಿಮಲಿ ಮನೆಗೆ ಹೊಂಟೀರ ಏನ? ಮತ್ತೆ ಇಬ್ರು ತಾಯಿ ಮಗಳು ಸೇರಿ ಏನಾರ ಮಾಟ ಮಂತ್ರ ಮಾಡಿಸೋದು, ಇಲ್ಲ ಏನಾರ ನಮಗೆ ಇನ್ಯಾ ಎದ್ರಾಗ ವಿಷ ಕಲ್ಸ್ಕೊಂಡ್ ಬಂದು ತಂದು ಕೊಡ್ಬೇಕಂತ ಹೊಂಟೀರ? ಏನು ವಿಷಯ ಮತ್ತೆ ಹೇಳ್ಬಿಡ್ರವ ಮೊದ್ಲ. ನಾವು ಬರೋದೇ ಇಲ್ಲ ನಿಮ್ಮ ಸುದ್ದಿಗೆ, ಹಾಳಾಗಿ ಹತ್ತಿ ಬಿತ್ತಿಗೆ ಅಂತ ಹೋರಂತ ಬಿಟ್ಟು ಹೋಗಿದ್ವಿಲ್ಲ ನಾವು. ಅಯ್ಯಯ್ಯ, ಹಂಗೆ ಯಾಕಂತೀಯ ಅಯ್ಯವ್ವ ಪದ್ಮವ್ವ? ಇಲ್ಲ ಅಯ್ಯವ್ವ, ಖರೇನ ನಾ ಮೊದ್ಲ ಹೇಳಿ ಬಂದಿದ್ನ್ಯಾ, ನಮ್ಮ ಮೊನ್ನೆ ಹೋಗಿದ್ನಲ್ಲ ಹೇಳಿ ಬಂದಿದ್ದೆ ಕರ್ಕೊಂಬರ್ತೀನಿ ಅಂತಂದು. ನೋಡವ್ವ, ನಾನು ನೀ ಹೇಳ್ದಂಗೆ ಒಪ್ಕೋತೀನಿ ಖರೆ, ಹುಡುಗಿನ ಅಲ್ಲಿ ಕರ್ಕೊಂಡು ಹೋಗೋ ತೋರ್ಸೋದು ನಮ್ಮ ಮಂದ್ಯಾಗ ಪದ್ಧತಿ ಇಲ್ಲ. ಆದ್ರೆ ಈಗ ಇಲ್ಲಿ ಬಂದು ಬಂದು ನೋಡ್ತಾರ, ನಮ್ಮ ನಮ್ಮ ನಿರ್ಮಲಿಗೆ ಯಾವ ಕೂಡಿ ಬರುವಲ್ವಾ, ಮತ್ತದು ನಮಗ ಈಗ ಒಂಥರ ಆಗೈತಿ. ಅದಕ್ಕೆ ಅಲ್ಲೇ ಹೋಗಿ ತೋರಿಸ್ತೀನ, ಆಕೆ ನಮ್ಮ ವಿಮ್ಲವನ ಮನ್ಯಾಗ ತೋರಿಸ್ತೀವಿ. ಇನ್ನು ಬ್ಯಾರೆ ಹೆಂಗಾಗತ್ತವ, ಏಟಾಗ್ಲಿ ಮಗಳು ಗಂಡ ಮನಿ ಅಲ್ಲ, ತೋರಿಸ್ತೀವಿ, ನೋಡ್ಲಿ, ಇಷ್ಟ ಆದ್ರೆ ಮತ್ತೆ ಮಾತುಕತೆ ಮಾಡಿ ಬರ್ತೀವಿ. ಮತ್ತು ಈಗ ನಮ್ಮ ಸುಂತ ಒಂದು ಮದ್ವೆದು ಮಾಡ್ಬೇಕಲ್ಲ, ಹಂಗ ವಿಮ್ಲವ್ಗೂ ಹೇಳಿ ಬರ್ತೀನಿ, ಸುಂತನ ಮದ್ವೆ ಬಾರವ ಅಂತ ಹೇಳಿ. ಮತ್ತೆ ಎಲ್ಲಾನು ಚಂದಾಗ ಅಚ್ಚುಕಟ್ಟಾಗ ಆಗತ್ತೆವ. ಅದಕ್ಕೆ ನೀವು ಒಂದು ಈಟ್ ಮನೆ ಕಡೆ ಲಕ್ಷ್ಯ ಕೊಡ್ರಿ. ಹಂಚು ಗಿಂಚಿ ಎಲ್ಲ ಹೊಸವು, ಅವು ಮಲ್ಲಯ್ಯನ ಕರಿ ಸಾಕ್ಷಿನಿ, ಏನು ಚಿಂತಿಲ್ಲ, ಆರಾಮಾಗಿ ಉಂಡು ಮಕ್ಕೋರಿ. ಈ ಉಂಡು ಹೋಗ್ತೀವಿ ನಾವು, ಇರ್ತೀವಿ, ಸಂಜೆಗರ್ಷೆ ಇರೋದಿಲ್ಲ ಅಯ್ಯವ, ಉಂಟುಂಟ್ಲೆ ಹೊರಡ್ತೀವಿ.
ಆತ್ರಿ. ಏನ ನೋಡ್ರಿ, ಒಟ್ಟ ನಾವು ನಮ್ಮ ಹುಷಾರ್ನಾಗ ಇರ್ತೀವಿ. ನಾವು ನಮ್ಮ ಅಡಿಗೆ ನಾವ ಮಾಡ್ಕೊಂಡು ಉಂತೀವಿ. ನೀವು ಅಡಿಗೆ ಮಾಡ್ದೇ ಇರೋದು ಚಲೋ ಆತು. ನೀವೇನು ಮಾಡಕ್ ಹೋಗ್ಬೇಡ್ರಿ.
ಇಲ್ಲವ ಯವ್ವ ಲಕ್ಷ್ಮಿ, ನಾ ಬದ್ಲಾಗಿನೇ ಕರೇನ, ನಂಬ್ರೆ ಯವ್ವ ನನ್ನ. ಆತ್ರಿ ಆಯ್ತು, ನೀವೀಗ ನಿಮ್ಮ ಈಗೆಲ್ಲ ನಿಮ್ಮ ಅದಾವ ಅಡಿಗೆ ಉಣ್ರಿ. ನಾಳೆ ಬೇಕಾರ ಹೇಳ್ತೀನಿ ನಾನು ಸೀನಿಗ, ತೊಗೊಂಬಾರಪ್ಪ ಎಲ್ಲಾನು ಕಿರಾಣಿ ಖಾಲಿ ಸಾಮಾನು ಅಂತಂದು ತತ್ತಾನ ತಂದು ಹಾಕಿದ್ನಂದ್ರೆ ನೀವು ಅಡುಗೆ ಮಾಡುವಂತ್ರಿ ಅಂತ.
ಏನು ಬ್ಯಾಡ್ರಿ ಅತ್ತೀರ, ತಗೊಂಬಂದೈತ್ರಿ. ನಮಗೆಲ್ಲ ಅವ್ರು ಇವರು ಕಡ ಕೊಟ್ಟಿದ್ದೆಲ್ಲ ಬಹಳ ಅದಾವು, ಅದ್ರಾಗ ನಡಿತೈತಿ ಹೆಂಗ ಜೀವನ. ಈಗೇನು ಕಿರಾಣಿ ತರದು ಬೇಡ. ಅಂದಂಗ ಮತ್ತೇನಾರ ನಮ್ಮ ಮಾಸ್ತರನ್ನ ಅಕ್ಕನ ಹತ್ರ ಮಾವನ ಹತ್ರ ಮಾತಾಡಕ ಇಲ್ಲ ಬ್ಯಾರೆ ಏನಾರ ನಡ್ಸಿರೇನ ಅಂತ ನನಗೆ ಯಾಕ ಅನುಮಾನ ಬರ್ಕತ್ತೈತಿ ನೋಡ್ರಿ.
ಅತ್ತಿಗೆಮ್ಮ, ಖರೇನ ಇಲ್ಲವ, ಖರೇನ ಗಂಡು ನೋಡಕ ಹೊಂಟಿವಿ. ಅವರು ಅಲ್ಲಿ ಬರ್ತಾರ ನೋಡಕ್ ನನ್ನ, ಅದಕ್ಕೆ ಹೊಂಟಿವಿ ಅಷ್ಟೇ, ಇನ್ನೇನಿಲ್ಲ. ತಲೆ ಕೆಡ್ಸೋಬೇಡ್ರಿ, ಎಲ್ಲ ನಿಮ್ದ ಕೈ ನಿಮ್ದ ಬಾಯಿ, ನಾವಿಬ್ರು ಇರೋದಿಲ್ಲ, ಆರಾಮ್ ಉಂಡು ತಿಂದಿರ್ರಿ. ನಾವು ಬಂದ್ರೆ ನಾಳೆ ಬರ್ತೀವಿ, ಇಲ್ಲ ನಾಡ್ದಕ್ಕೆ ಬರ್ತೀವಿ.
ಆತವ್ರಿ ಅತ್ತೀರ, ಹಂಗ ಮಾಡ್ರಿ, ಉಂಡ್ ಹೋರಿ. ಅಂದಂಗ ಯವ್ವ ಸುನಿತಿ, ಗೌಡ್ರ ಮನಿದು ಒಂದಿಟ್ಟು ಮುಸ್ರಿ ಇತ್ತು ಮತ್ತು ಬಟ್ಟೆ ಒಯ್ಯಕ್ಕೆ ಬರ್ತೀನಿ ಅಂದಿದ್ನೆ ಯವ್ವ, ಬಿಟ್ಕೊಟ್ಟು ಬಂದೀನಿ. ಹೋಗಿ ಒಂದಿಟ್ಟು ಅದ್ರದ್ದೊಂದಿಟ್ಟು ಮುಗಿಸಿ ಬಾರ ಯವ್ವ ಕೆಲಸನ.
ಕವಿತಾವನ್ನು ಕರ್ಕೊಂಡು ಹೋಗು. ಈರಣ್ಣ, ನೀವು ಹೋಗು, ಹೋಗಿ ಒಂದ್ 2 ರೂಪಾಯ್ದ ಹಾಲು ತಗೊಂಬ. ಇವ್ರ ಮನೆಗೆ ಹೋಗಿ, ಅತ್ತಿಯರ ಮನೆಗೆ ಹೋಗಿ, ಗಿರ್ಜಾವತಿಯರ ಮನೆಗೆ ಹೋಗಿ.
ಹ್ಞೂ ಯವ್ವ, ರೊಕ್ಕ?
ನಾನು ಹೇಳಿನಿ, ಗಿರ್ಜಾವ್ಗ ಕೊಡ್ತಾಳ. ಅವ್ರ ಅತ್ತಿದ್ರೆ ಕೇಳಕ್ ಹೋಗ್ಬಿಡಪ್ಪ, ಬಂದ್ಬಿಡು. ಅವ್ರ ಅತ್ತಿಲ್ಲ ಅಂದ್ರೆ 2 ರೂಪಾಯ್ದು ಕೊಡ್ತಾಳ, ಇಸ್ಕೊಂಬ. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡು, ಅದು ಐತಲ್ಲ, ನಮ್ದೊಂದು ಸಣ್ಣದೈತಲ್ಲ ಚಟಾಕದ ಪಾವು, ಅದನ್ನ ತಗೊಂಡೋಗು. ಚಟಾಕದ್ದು ತಗೊಂಡೋಗಿ ಅದ್ರ ತುಂಬ ಕೊಡು ಜೋಳನ, 2 ರೂಪಾಯ್ದು ಕೊಡ್ತಾಳ ಹಾಲು, ಇಸ್ಕೊಂಬ. ಏನು ಅವ್ರ ಅತ್ತಿದ್ಲಂದ್ರ, ಅತ್ತಿಲ್ಲ ಅಂದ್ರ ಕಡ ಇಸ್ಕೊಂಬ ಹೋಗು.
ಹ್ಞೂ ಯವ್ವ, ಆತಾಳ.
ನಾವು ಹೋಗಿ ಬರ್ತೀವಿ ನೋಡವ, ಹುಷಾರಿರಿ ಮನ್ಯಾಗ.
ಅಯ್ಯ, ಆತ್ ಹೋಲಿ, ಆತ್ ಹೋರಿ, ಲಘು ಲಘು ಹೋರಿ, ಸರ ಸರ. ಪಾಪ್ ಕಾಯ್ಕೊಂಡ್ ಕುಂತಿರ್ತಾಳ ಹೆಣ್ಮಗಳು. ಸ್ವಲ್ಪ ಸಮಯದ ನಂತರ ಊಟವಾದ ಮೇಲೆ.
ಪದ್ಮಾ, ಲಕ್ಷ್ಮಿ, ಒಂದಿಟ್ಟು ಬರ್ರಿವಾ, ನಾವು ಒಂದಿಟ್ಟು ಹೋಗಿ ಬರ್ತೀವಿ ಊರಿಗೆ.
ಆತಾಳ್ರಿ ಅತ್ತಿಯರ, ಹೋ ಬರ್ರಿ.
ಅಂದಂಗ ಇನ್ನೊಂದು ವಿಷಯವ, ನಾನು ಸೀನಪ್ಪಗೂ ಹೇಳಿಲ್ಲ, ಬಂದಂದ್ರೆ ಹೇಳ್ಬಿಡು. ನಾ ಹೇಳ್ಬೇಕಂದೆ, ಮತ್ತು ಮನ್ಯಾಗ ಏನೇನು ರಗಳಿ ರಾಮಾಯಣ ಶುರುವಾಗಿದ್ವಲ್ಲ, ಹಾಗಾಗಿ ಏನೂ ಹೇಳಿಲ್ಲ. ಅವನು ಚಂದಾಗ ಮನೆಗೂ ಬಂದಿಲ್ಲ. ಇವತ್ತರ ಬರ್ತಾನ ನೋಡ್ರಿ, ಬಂದಂದ್ರೆ ಹೇಳ್ರಿ ಹಿಂಗಂತಂದ. ನಾನು ಅಷ್ಟನತ್ಲೆ ನಾನು ನಾಳೆ ಬರ್ತೀನಿ. ಹಾಂ, ಹೋಗ್ಬರ್ಲೆ? ಮನೆ ಕಡೆ ಹುಷಾರಿವ. ಹಾಂ, ಮಕ್ಕಳು ಹುಷಾರಾಗಿ ನೋಡ್ಕೋರಿ. ಹಾಂ, ಕಾಲ ಸುಮಾರೈತಿ ಅವ್ವ. ಹಾಂ ಹಾಂ, ಕಾಲು ಸುಮಾರೈತಿ ಕರೆನ. ಏನು ಮಾಡ್ತಿದಿ, ಅದೇನೋ ಅಂತಾರಲ್ಲ, ನಮ್ಮ ಕರ್ಮಕ್ಕೆ ಏನು ಮಾಡೋಕ್ಕಾಗಲ್ಲ. ಹುಲಿ ಬೋನ್ಯಾಗ ಕುಂತ್ಕೊಂಬಿಟ್ಟಿವಿ, ಮತ್ತು ಕಾಲ ಸುಮಾರು ಐತೆ ಅನ್ಬೇಕಾದ್ದ ನಾವು. ಹ್ಞೂ, ಆತ್ರಿವಾ, ಆತು, ಬರ್ತೀನಾ ನಾನು.